ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಅರವತ್ತೈದು. ನಾನು ಈ ಜೀವಂತ ಶಿಲಾಬಾಲಿಕೆಯ ಪಾದಕ್ಕೆ ಮುತ್ತಿಡಬೇಕು. ಕಿಸ್ಕೊಟ್ರೆ ನಿನ್ನ ಮೈಯ ರೋಮಗಳೆಲ್ಲ ನವಿರೆದ್ದು ದೇಹ ಹೂವಿನಂತೆ ಅರಳುತ್ತೆ. ಈ ಮುದ್ದು ಮುಖ ನಾಚಿ ನೀರಾಗಿ ಎಂದು ಹೇಳುತ್ತಾ ವೇದಾಂತ್ನ ಕೈಗಳು ಅವಳನ್ನು ಮತ್ತಷ್ಟು ಬಿಗಿಯಾಗಿ ಅಪ್ಪಿಕೊಂಡವು. ಅವನ ತುಟಿಗಳು ಅವಳ ಕಣ್ಣು, ಕೆನ್ನೆ, ಗಲ್ಲ, ತುಟಿಗಳನ್ನು ಮುದ್ದಿಸಿದಾಗ ಅವಳ ಮೈ ಒಮ್ಮೆಲೇ ರೋಮಾಂಚನವಾಯಿತು. ಸನ್ನಿಧಿ ವೇದಾಂತ್ನನ್ನು ಪ್ರಶ್ನಿಸಿದಳು. ವೇದಾಂತ್, ನೀನೀಗ ಮತ್ತೆ ಹಾಸ್ಪಿಟಲ್ಗೆ ಎಷ್ಟು ಹೊತ್ತಿಗೆ ಹೋಗಬೇಕು? ನೀನೇ ನೋಡಿದ್ದೀಯಲ್ಲ ಮಕ್ಕಳಿಬ್ಬರು ನಿನ್ನ ಅದೆಷ್ಟು ಹಚ್ಕೊಂಡಿದ್ದಾರೆ ಅಂತ. ಇನ್ಮುಂದೆ ನೀನು ಹೋಗುವಾಗ ಅವರಿಗೆ ಗೊತ್ತಾಗದ ಹಾಗೆ ಅವರ ಕಣ್ತಪ್ಪಿಸಿ ಹೋಗಬೇಕು ಪತಿಯ ಬಳಿ ಹೇಳಿದಳು. ಓ, ನಾನು ಮರೆತೇ ಬಿಟ್ಟಿದ್ದೆ. ನಾನು ಈಗಲೇ ಈವಾಗಲೇ ಹೋಗಬೇಕು. ರಾತ್ರಿ ಉಡುಗೆ ತೊಟ್ಟವನು ಬಟ್ಟೆ ಬದಲಾಯಿಸಲು ಹೊರಟಾಗ ಸನ್ನಿಧಿಗೆ ಅವನು ತನ್ನನ್ನು ಗೇಲಿ ಮಾಡುತ್ತಾನೆ ಎಂದು ಅರಿವಾಗಿ ಅವನ ಕೊರಳಿಗೆ ತನ್ನ ಕೈಗಳಿಂದಲೇ ಹಾರವನ್ನು ಹಾಕಿ, ನಿನ್ನ ಈಗಲೇ ಹೋಗು ಅಂತ ಹೇಳಿದ್ದಲ್ಲ, ಯಾವಾಗ ಹೋಗಬೇಕು ಅಂತ ಕೇಳಿದರೆ ಹೀಗಾ ಆಡೋದು? ಬೆಳಗ್ಗೆ ಬೇಗ ಹೋಗಬೇಕಾದ್ರೆ ಅಲಾರಾಮ್ ಇಟ್ಕೋಬೇಕು. ಈಗ ಮಲಗಿ ನಿದ್ದೆ ಮಾಡು ಅಂತ ಹೇಳಿದ್ದಷ್ಟೇ ತನ್ನ ವರ್ತನೆಗೆ ಸಮಜಾಯಿಷಿ ನೀಡಿದಳು ಸನ್ನಿಧಿ. ತನ್ನ ಕತ್ತನ್ನು ಬಳಸಿದ ಕೈಗಳಿಗೆ ಮುತ್ತಿಟ್ಟ ವೇದಾಂತ್, ನಾನಿವತ್ತು ನನ್ನ ಮುದ್ದಿನ ಮಡದಿ ಬರ್ತ್ಡೇ, ಅವಳ ಜೊತೆ ಇಡೀ ರಾತ್ರಿ ಕಳೀಬೇಕು ಅಂತ ಆಸೆ ಪಟ್ಕೊಂಡು ಬಂದ್ರೆ ನನ್ನ ಆದಷ್ಟು ಬೇಗ ಕಳಿಸೋ ಏರ್ಪಾಡು ಮಾಡ್ತೀಯಲ್ಲೇ ಎನ್ನುತ್ತಾ ಅವಳ ಸೊಂಟದ ಸುತ್ತ ಕೈ ಬಳಸಿ ಅವಳೆದೆಯಲ್ಲಿ ಮುಖ ಹುದುಗಿಸಿಕೊಂಡ. ಸಾನು, ನೀನಾಗ ಹೇಳಿದ್ಯಲ್ಲ, ಅದೆಲ್ಲ ಹಿಂದಿನ ಕಾಲದವರು ನಡ್ಕೋತಿದ್ದ ರೀತಿ. ಆಗೆಲ್ಲ ಮದುವೆಗೆ ಮೊದಲೇ ಹುಡುಗನನ್ನ ನೋಡ್ತಾ ಇರಲಿಲ್ವಂತೆ. ಈಗ ಕಾಲ ಬದಲಾಗಿದೆ. ಹೆಣ್ಣು ಗಂಡು ಅನ್ನೋ ಭೇದವಿಲ್ಲ. ನಾವಿಬ್ರು ಸಮಾನರು. ಅಂದಮೇಲೆ ನೀನು ನನ್ನ ಕಾಲನ್ನ ಮುಟ್ಟಲ್ವಾ? ಹಾಗೆ ನಿನ್ನ ಕಾಲನ್ನ ಮುಟ್ಟೋದು ಅದಲ್ಲಿ ತಪ್ಪೇನೂ ಇಲ್ಲ. ಮತ್ತೆ ನೀನು ಆಗಲೇ ಹೇಳಿದ್ಯಲ್ಲ, ನನಗೆ ಸೋಲುವುದರಲ್ಲಿ ನಿಂಗೆ ಖುಷಿ ಇರೋದು ಅಂತ. ಇವತ್ತೊಂದಿನ ಸೋತ್ಬಿಡು ಚಿನ್ನ. ಅವಳನ್ನು ಅನುನಯಿಸಲು ನೋಡುತ್ತಿದ್ದ ವೇದಾಂತ್. ಸನ್ನಿಧಿ ವೇದಾಂತ್ನನ್ನು ಇನ್ನಿಲ್ಲದಷ್ಟು ಪ್ರೀತಿಸುತ್ತಿದ್ದಳು. ತನ್ನ ಆರಾಧ್ಯ ದೈವವೆಂದೇ ಅಂದುಕೊಂಡಿದ್ದಾಳೆ ಅವನನ್ನ. ಅಂಥವನ ಕೈಯಲ್ಲಿ ತನ್ನ ಕಾಲು ಮುಟ್ಟಿಸಿಕೊಳ್ಳುವುದೆಂದರೆ ಅದು ಅಕ್ಷಮ್ಯ ಅಪರಾಧ ಎಂಬುದೇ ಅವಳ ಭಾವನೆ. ಪಾಪ ಹುಡುಗಿಗೆ ಮನಸ್ಸಿನೊಳಗೆ ಸಂಕಟವಾಗುತ್ತಿದೆ. ಒಪ್ಪಿಗೆ ಕೊಡಲಾಗುತ್ತಿಲ್ಲ. ಹಾಗೆಂದು ಅವನ ಆಸೆಗೆ ತಡೆಯೊಡ್ಡಿ ಅವನ ಮನಸ್ಸು ನೋಯಿಸುವ ಇಚ್ಛೆಯೂ ಇಲ್ಲ. ಇಬ್ಬದಿಯ ಸಂಕಟದಿಂದ ಬೇಯುತ್ತಿದ್ದಾಳೆ ಹುಡುಗಿ. ನಿಜ ಹೇಳಬೇಕೆಂದರೆ ಅವನನ್ನ ಏಕವಚನದಲ್ಲಿ ಕರೆಯಲು, ಹೆಸರು ಹಿಡಿದು ಕರೆಯಲು ಅವಳಿಗೆ ಮನಸ್ಸಿರಲಿಲ್ಲ. ಆದರೆ ಅವನ ಬಲ ಬಲವಂತಕ್ಕೆ ತಲೆಬಾಗಿ ಅವಳು ಹೆಸರು ಹಿಡಿದೇ ಕರೆಯುತ್ತಾಳೆ. ಅವನನ್ನು ಚೆನ್ನಾಗಿ ಬಲ್ಲವಳು. ಅವನು ಹೇಗಾದರೂ ತನ್ನನ್ನು ಮಣಿಸುತ್ತಾನೆಂದು ಗೊತ್ತು. ಅದಕ್ಕಾಗಿ ಅವನಂತೆಯೇ ಮಾತಿನಲ್ಲಿ ಕಟ್ಟಿಹಾಕಲು ಪ್ರಯತ್ನಪಡುತ್ತಾ ಹೇಳಿದಳು ಸನ್ನಿಧಿ. ಅಬ್ಬಾ, ಅದೆಷ್ಟು ಸುಲಭವಾಗಿ ಹೇಳ್ತೀಯಾ ಸೋತ್ಬಿಡು ಚಿನ್ನ ಅಂತ. ನೀನಿವತ್ತು ಒಂದ್ಸಲ ನನ್ನ ಬರ್ತ್ಡೇ ದಿನ ನನ್ನ ಭಾವನೆಗಳನ್ನು ಗೌರವಿಸು. ಆಗ ಯಾರೋ ಒಬ್ಬರು ನನ್ನತ್ರ ಭಾಷಣ ಬಿಗೀತಾ ಇದ್ರು, ನಾವಿಬ್ರು ಒಂದೇ ಅಂದಮೇಲೆ ನಮ್ಮಿಬ್ಬರ ಮಧ್ಯೆ ಸೋಲು ಗೆಲುವಿನ ಪ್ರಶ್ನೆಯೇ ಇಲ್ಲ ಅಂತ. ಹಾಗೆ ಅಂದ್ಕೊಂಡಿದ್ದೀನಿ. ಇದು ನನ್ನ ಭಾವನೆಯ ಪ್ರಶ್ನೆ. ನೀನು ನನಗೆ ನನ್ನ ಭಾವನೆಗಳಿಗೆ ತುಂಬ ಬೆಲೆ ಕೊಡ್ತೀಯಲ್ಲ ವೇದಾಂತ್. ನೀನು ತಂದಿರೋ ಗಿಫ್ಟ್ ನನಗೆ ತುಂಬ ಇಷ್ಟ ಆಯಿತು. ತೊಡಿಸೋ ಬದಲು ಅದಕ್ಕೆ ಮುತ್ತಿಟ್ಟು ನನ್ನ ಕೈಯಲ್ಲಿ ಕೊಟ್ಬಿಡು. ಅವನತ್ತ ಆಸೆಯ ಕಂಗಳಿಂದ ನೋಡಿ ಕೈ ಮುಂದಕ್ಕೆ ಚಾಚಿದಳು ಹುಡುಗಿ.
ಕಾಲ್ಚೈನು ಹಾಳಾದಾಗಿನಿಂದ ಅವಳಿಗೆ ಅದರ ಬಗ್ಗೆ ಆಸೆಯಿತ್ತು. ಇಂದು ಕಣ್ಣಮುಂದಿದ್ದು ತೊಡುವಂತಿಲ್ಲವಲ್ಲ, ಅದಕ್ಕಾಗಿ ಆಸೆಪಡುತ್ತಾ ಕೇಳಿದ್ದಳು. ಅಯ್ಯೋ, ನಾನು ಈ ನಿರ್ಜೀವ ಕಾಲ್ಚೈನಿಗೆ ಮುತ್ತಿಟ್ರೆ ಎಷ್ಟು ಬಿಟ್ರೆಷ್ಟು? ಅದಕ್ಕೇನು ಭಾವನೆಗಳಿವೆಯಾ? ನಾನು ಮುತ್ತಿಟ್ಟಾಗ ಅದರ ಮೈ ರೋಮಾಂಚನವಾಗುತ್ತಾ? ಇಲ್ಲ ತಾನೆ? ಅಂದ್ಮೇಲೆ ನನ್ನ ಎನರ್ಜಿ. ನಾನ್ಯಾಕೆ ನನ್ನ ಎನರ್ಜಿಯನ್ನ ವೇಸ್ಟ್ ಮಾಡ್ಲಿ? ನಾನು ಈ ಜೀವಂತ ಶಿಲಾಬಾಲಿಕೆಯ ಪಾದಕ್ಕೆ ಮುತ್ತಿಡ್ಬೇಕು. ಅದೇ ಈ ಮುದ್ದಿನ ಜೀವಂತ ಪುತ್ಥಳಿಗೆ ಕಿಸ್ ಕೊಟ್ರೆ ಏನೇನೆಲ್ಲ ಆಗುತ್ತೆ ಗೊತ್ತಾ? ಅವಳತ್ತ ನೋಡಿ ಕಣ್ಣು ಹೊಡೆದು ಹೇಳಿದ ವೇದಾಂತ್. ನಿನ್ನ ಮೈಯ ರೋಮಗಳೆಲ್ಲ ನವಿರೆದ್ದು ದೇಹ ಹೂವಿನಂತೆ ಅರಳುತ್ತೆ. ಕೆಂದಾವರೆಗೂ ಈ ಮುದ್ದು ಮುಖಕ್ಕೂ ಯಾವ ವ್ಯತ್ಯಾಸನೂ ಕಾಣಿಸಲ್ಲ. ಈ ಮುದ್ದು ಮುಖ ನಾಚಿ ನೀರಾಗಿ ಮತ್ತೆ ಮುಂದೆ ಏನಾಗುತ್ತೆ? ಮುಂದಿನದು ಹೇಳ್ಬೇಕೋ ಅಥವಾ ನೀನೇ ಊಹಿಸ್ಕೋತೀಯೋ? ಕಣ್ಣಲ್ಲಿ ತುಂಟತನ ತುಳುಕಿಸುತ್ತಾ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಹೇಳಿದಾಗ ಅತ್ಯಂತ ಸಮೀಪವಿದ್ದ ಅವನ ಬಿಸಿಯುಸಿರು ಅವಳ ಮುಖಕ್ಕೆ ರಾಚಿ ಮುಖ ಒಮ್ಮೆಲೇ ಕೆಂಪೇರಿತು. ಅವನ ಕಣ್ಣಲ್ಲಿ ಕೋಲ್ಮಿಂಚು, ತುಟಿಯಲ್ಲಿ ಎಂದೂ ಮಾಸದ ಕಿರುನಗೆ. ತುಂಬಾ ದಿನಗಳಿಂದ ಹಗಲು ರಾತ್ರಿ ಕೆಲಸ ಮಾಡಿ ದಣಿದಿದ್ದರೂ ವೇದಾಂತ್ನ ಮುಖದಲ್ಲಿ ಅದರ ಲವಲೇಶವೂ ಕಾಣಿಸಲಿಲ್ಲ ಸನ್ನಿಧಿಗೆ. ಅವಳ ದೀರ್ಘ ಮೌನವನ್ನು ಕಂಡು ವೇದಾಂತ್ ಹೇಳಿದ, ಸಾನು, ನಿಂಗೆ ಗೊತ್ತಿಲ್ವಾ, ನವರಾತ್ರಿಯ ಸಂದರ್ಭದಲ್ಲಿ ಕನ್ಯಾಪೂಜೆ ಅಂತ ಮಾಡ್ತಾರೆ. ತಮ್ಮ ಮನೆಯಲ್ಲಿ ಸಮೃದ್ಧಿ ಆಗಲಿ ಅನ್ನೋ ಕಾರಣಕ್ಕೆ ಎರಡರಿಂದ ಹತ್ತು ವರ್ಷದ ಹೆಣ್ಣು ಮಕ್ಕಳನ್ನ ತಮ್ಮ ಮಕ್ಕಳು ಅಂದುಕೊಳ್ಳಲ್ಲ. ಆ ಸಂದರ್ಭದಲ್ಲಿ ಆ ಪುಟ್ಟ ಹೆಣ್ಣು ಮಕ್ಕಳನ್ನ ದುರ್ಗಾದೇವಿ ಅಂತಾನೆ ಪೂಜೆ ಮಾಡ್ತಾರೆ. ಪೂಜೆ ಮಾಡುವ ಹಿರಿಯರು ಅವರ ಕಾಲ್ತೊಳೆದು ಪೂಜೆ ಮಾಡಿ ಆ ಮಕ್ಕಳಿಗೆ ನಮಸ್ಕಾರ ಮಾಡೋದನ್ನ ನಾನು ನೋಡಿದೀನಿ. ಇದು ಹಾಗೇನೆ ಅನ್ಕೋ. ಅದು ಆ ಒಂದು ದಿನ, ಆ ಸಂದರ್ಭದಲ್ಲಿ ಮಾತ್ರ. ಉಳಿದ ದಿನಗಳಲ್ಲಿ ಅದೇ ಹೆಣ್ಣುಮಕ್ಕಳು ಅದೇ ಹಿರಿಯರ ಆಶೀರ್ವಾದ ಪಡೀತಾರೆ. ಅವಳು ಅವನ ಮಾತನ್ನು ಕೇಳುತ್ತಾ ಕುಳಿತಿದ್ದರೂ ಉತ್ತರಿಸಲಿಲ್ಲ. ಸಾನು, ಮದುವೆಯ ಸಂದರ್ಭದಲ್ಲಿ ಹುಡುಗಿಯ ಹೆತ್ತವರು ವರನ ಕಾಲು ತೊಳೆದು ಪೂಜೆ ಮಾಡ್ತಾರೆ. ಅದು ಅವರು ಅಳಿಯನಿಗೆ ಕೊಡುತ್ತಿರುವ ಗೌರವ. ಇಲ್ಲಿ ಹಿರಿಯರು ಕಿರಿಯರು ಅಂತ ಬರಲ್ಲ. ಆ ಸಮಯ ಸಂದರ್ಭದಲ್ಲಿ ಒಬ್ಬರು ಇನ್ನೊಬ್ಬರಿಗೆ ಕೊಡುವ ಗೌರವ ಮುಖ್ಯವಾಗುತ್ತೆ ಅಷ್ಟೇ. ಮದುವೆ ಆದ ಬಳಿಕ ವರ ಮತ್ತು ವಧು ಇಬ್ಬರೂ ಹೆತ್ತವರ ಆಶೀರ್ವಾದ ಪಡ್ಕೋತಾರೆ. ನೀನು ಜಾಸ್ತಿ ಯೋಚನೆ ಮಾಡೋಕೆ, ತಲೆಕೆಡಿಸಿಕೊಳ್ಳೋಕೆ ಹೋಗ್ಬೇಡ. ಅವನು ತನ್ನನ್ನು ಮಾತಲ್ಲೇ ಮಣಿಸುತ್ತಾನೆ ಎಂದು ಅರಿವಾಯಿತು ಸನ್ನಿಧಿಗೆ. ಅವನು ಬೇರೆ ಬೇರೆ ಸಂದರ್ಭಗಳನ್ನು ವಿವರಿಸಿ ಹೇಳಿ ಅವಳ ಮನಸ್ಸು ಬದಲಾಯಿಸಲು ಪ್ರಯತ್ನಪಡುತ್ತಿದ್ದ. ಪ್ಲೀಸ್ ವೇದಾಂತ್, ನೀನು ಎಷ್ಟು ಹೇಳಿದ್ರೂ ಅಷ್ಟೇ. ಆವತ್ತು ನಾನು ಪ್ರೆಗ್ನೆಂಟ್ ಆಗಿದ್ದಾಗ ನನ್ನ ಪಾದ ಸಿಡಿದು ಹೋಗುವಷ್ಟು ನೋವಾಗ್ತಾ ಇತ್ತು. ಆದ್ರೂ ನಿನ್ನ ಕೈಯಲ್ಲಿ ಎಣ್ಣೆ ಹಾಕಿಸಿ ತಿಕ್ಕೋಕೆ ಬಿಡ್ತಾ ಇರ್ಲಿಲ್ಲ. ನೀನು ನನ್ನ ಪಾದ ಮುಟ್ಬೇಡ, ಬೇರೆ ಎಲ್ಬೇಕಾದ್ರೂ ಮುಟ್ಟು, ನನ್ನಿಂದ ಯಾವ ಅಡ್ಡಿನೂ ಇಲ್ಲ. ಇಲ್ನೋಡು. ನನ್ನ ಕೈಗೆ ಆ ಕಾಲ್ಚೈನ್ ಕೊಟ್ಬಿಟ್ಟು ಆಮೇಲೆ ಕೈಗೆ ಮುತ್ತಿಡು. ನಿನ್ನ ಸ್ಪರ್ಶಿಸುತ್ತಿದ್ದ ಹಾಗೆ ನನ್ನ ಮೈಯಲ್ಲಿ ಕೋಲ್ಮಿಂಚು ಹರಿಯುತ್ತೆ. ಮತ್ತೆ ನೀನು ಏನೇನೆಲ್ಲ ಬಯಸ್ತೀಯೋ ಅದೆಲ್ಲಾನೂ ಆಗುತ್ತೆ. ಸದ್ಯಕ್ಕೆ ನಾನು ಹೇಳೋದು ಇಲ್ಲ, ಯೋಚನೆಯನ್ನೂ ಮಾಡಲ್ಲ. ಆ ಕೆಲ್ಸ ಎಲ್ಲ ನಿಂಗೆ ಬಿಟ್ಬಿಡ್ತೀನಿ ಎನ್ನುವಾಗ ಅವಳ ದೇಹದಲ್ಲಿದ್ದ ರಕ್ತವೆಲ್ಲ ಒಮ್ಮೆಲೇ ಮುಖಕ್ಕೆ ಬಂದಂತಾಯಿತು ಸನ್ನಿಧಿಗೆ. ಕೆಂಗುಲಾಬಿಯಷ್ಟೇ ಕೆಂಪಾಗಿತ್ತು ಅವಳ ಮುಖ.
ಆದರೆ ವೇದಾಂತ್ಗೆ ಅವಳು ಇಷ್ಟಪಟ್ಟಂತೆ ಅವಳ ಕೈಗೆ ಚೈನ್ ಕೊಡುವ ಮನಸ್ಸೇ ಇಲ್ಲ. ಅವನು ಮತ್ತೆ ಅದನ್ನು ಸ್ವಸ್ಥಾನದಲ್ಲಿರಿಸಿ ಬಂದು ಬೆಡ್ ಮೇಲೆ ಮಲಗಿಕೊಂಡ. ಸಾರಿ ಚಿನ್ನ, ಮೊದಲ ಬಾರಿಗೆ ನಿಂಗೆ ಬರ್ತ್ಡೇ ಗಿಫ್ಟ್ ಕೊಡ್ತಾ ಇಲ್ಲ. ನಾಳೆ ಬೇರೆ ಗಿಫ್ಟ್ ಖರೀದಿಸಿಕೊಂಡು ಬಂದು ಕೊಡ್ತೀನಿ. ನಿಜ ಹೇಳಬೇಕು ಅಂದರೆ ನಾನು ಕೂಡ ಬೇರೆ ಆಭರಣ ಯಾವುದಾದರೂ ಪರ್ಚೇಸ್ ಮಾಡಿಕೊಂಡು ಬರಬೇಕು ಅಂತಾನೇ ಇದ್ದೆ. ನಾಲ್ಕು ದಿನಗಳಿಂದ ಬ್ಯಾಂಕ್ ರಜಾ ಇತ್ತಲ್ಲ, ಎಸ್ ಬಿ I ಅಕೌಂಟ್ಗೆ ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡೋಕೆ ಆಗಿರಲಿಲ್ಲ. ಅದಕ್ಕಾಗಿಯೇ ಪ್ಲಾನ್ ಮಾಡಿಕೊಂಡೆ ಬಿಸ್ನೆಸ್ಸಲ್ಲಿ ಬಂದಿರೋ ಕ್ಯಾಶ್ನ ತಂದು ಮನೆಯಲ್ಲಿ ಇಟ್ಕೊಂಡಿದ್ದೆ. ತುಂಬ ದಿನಗಳಿಂದ ನಿನ್ನ ಮತ್ತೆ ಮಕ್ಕಳನ್ನು ಹೊರಗೆಲ್ಲೂ ಕರ್ಕೊಂಡು ಹೋಗಿಲ್ವಲ್ಲ, ಹೊರಗೆ ಕರ್ಕೊಂಡು ಹೋಗಿ ನೀನು ಇಷ್ಟಪಟ್ಟ ಒಡವೆ, ವಸ್ತ್ರ ತೆಕ್ಕೊಡ್ಬೇಕು ಅಂತಾನೂ ಇದ್ದೆ. ಆದರೆ ಸಡನ್ನಾಗಿ. ಅದು ಸನ್ನಿಧಿಗೂ ಗೊತ್ತಿತ್ತಲ್ಲ. ಅವನಿಗೆ ಮಾತು ಪೂರ್ತಿ ಮಾಡಲು ಬಿಡದೆ ಅವಳೇ ಮಾತು ಮುಂದುವರಿಸಿದಳು. ಹೌದು, ನೀನಾಗ ನನ್ನ ಹತ್ರ ಅಪ್ಪನ ಆಪರೇಷನ್ಗೆ ಲಾಕರ್ನಲ್ಲಿ ತಂದಿಟ್ಟಿರೋ ಕ್ಯಾಶ್ ಕೊಡು ಅಂತ ಹೇಳಿದ್ಯಲ್ಲ, ಆಗಲೇ ನನಗೆ ಅರ್ಥ ಆಗಿತ್ತು. ಅದಕ್ಕೋಸ್ಕರ ನೀನೇನು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀನು ಅಮೂಲ್ಯವಾದ ನಮ್ಮ ಅಪ್ಪನ ಜೀವ ಉಳಿಸೋಕೆ ಆ ಕೆಲಸ ಮಾಡಿದ್ದು ಅಂತ ನನಗೆ ಗೊತ್ತು. ನನಗೆ ಎಲ್ಲದಕ್ಕಿಂತಲೂ ಹೆಚ್ಚು ಅಪ್ಪನ ಜೀವ. ನನಗೆ ನೀನು ಕೊಡುವ ಚಿನ್ನದ ಒಡವೆಗಿಂತಲೂ ಇವತ್ತು ನೀನು ಮಾಡಿರೋ ಒಳ್ಳೆಯ ಕೆಲಸ, ಕೊಟ್ಟಿರುವ ಈ ಬೆಳ್ಳಿಯ ಕಾಲ್ಚೈನು ತುಂಬ ತುಂಬ ಇಷ್ಟ ಆಯಿತು. ನಿಂಗೊತ್ತಾ ವೇದಾಂತ್, ಡೈಲಿ ನನ್ನ ಕಾಲಲ್ಲಿ ಕಾಲ್ಚೈನು ಇಲ್ಲದೇ ಇದ್ದರೆ ಏನೋ ಕಳ್ಕೊಂಡ ಭಾವನೆ ಆಗುತ್ತೆ. ಈಗ ನಿಂಗಂತೂ ಉಸಿರಾಡೋಕೂ ಪುರುಸೊತ್ತಿರಲ್ವಲ್ಲ, ಆದ್ದರಿಂದ ನಿನ್ನ ಹತ್ರ ಹೇಳಿರಲಿಲ್ಲ. ಪ್ಲೀಸ್ ವೇದಾಂತ್, ಬರ್ತ್ಡೇ ಗಿಫ್ಟ್ ಅಂತ ತಂದ ಮೇಲೆ ಅದನ್ನು ಇವತ್ತೇ ನನ್ನ ಕೈಗೆ ಕೊಟ್ಬಿಡು, ನಾನೇ ಹಾಕ್ಕೋತೀನಿ. ನಂಗದು ಎಷ್ಟು ಇಷ್ಟ ಅಂದರೆ ಇನ್ನೊಂದು ಕ್ಷಣನೂ ನನಗೆ ಕಾಯೋಕೆ ಸಾಧ್ಯ ಇಲ್ಲ. ಪ್ಲೀಸ್ ಕಣೋ, ಕೊಟ್ಬಿಡು, ಪ್ಲೀಸ್ ಪ್ಲೀಸ್. ಸನ್ನಿಧಿ ಅತ್ಯಾಸೆಯಿಂದಲೇ ಅವನಲ್ಲಿ ಕೇಳಿಕೊಳ್ಳುತ್ತಿದ್ದಳು. ಈ ವರ್ಷದ ಅವಳ ಬರ್ತ್ಡೇಯನ್ನು ವಿಶಿಷ್ಟವಾಗಿ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡಬೇಕೆಂದುಕೊಂಡಿದ್ದ ವೇದಾಂತ್ ಅವಳ ಇಪ್ಪತ್ತೈದನೇ ವರ್ಷದ ಬರ್ತ್ಡೇ. ಆದರೆ ಅವನ ತಂದೆಗೆ ಹುಷಾರಿಲ್ಲ. ಆದರೂ ಮನೆಯಲ್ಲಿ ಸಿಹಿ ಅಡುಗೆ ಮಾಡಿ ಕೇಕ್ ಕಟ್ ಮಾಡಿ ಮನೆಯವರು ಸಂಭ್ರಮದಿಂದ ಆಚರಿಸೋಣ ಎಂದುಕೊಂಡಿದ್ದರು. ಅದಕ್ಕಾಗಿ ಅವಳ ಅತ್ತೆ, ಮಾವ, ಪತಿ ಎಲ್ಲರೂ ತಯಾರಿ ಕೂಡ ನಡೆಸಿದ್ದರು. ಆದರೆ ಹಿಂದಿನ ದಿನ ರಾತ್ರಿ ಜಯರಾಮ್ ಅವರಿಗೆ ತೀವ್ರವಾದ ಎದೆನೋವು ಕಾಣಿಸಿಕೊಂಡಿತ್ತು. ಬಳಿಕ ಅವರಿಗೆ ಹಾರ್ಟ್ ಆಪರೇಷನ್ ಆಗಬೇಕೆಂದು ಅವರನ್ನು ಪರೀಕ್ಷಿಸಿದ ವೈದ್ಯರು ಹೇಳಿದ್ದರಲ್ಲ. ಬಳಿಕ ಸನ್ನಿಧಿ ಇಂದು ಅಡುಗೆಯವರಲ್ಲಿ ಸ್ವೀಟ್ ಕೂಡ ಮಾಡಬೇಡಿ ಎಂದು ಹೇಳಿದ್ದಳು. ಕುಸುಮಾ ಮತ್ತು ವಿಶ್ವನಾಥ್ ದಂಪತಿಯವರು ದೇವಸ್ಥಾನಕ್ಕೆ ಹೋಗಿ ಮಗ ಸೊಸೆಯ ಹೆಸರಿನಲ್ಲಿ ಅರ್ಚನೆ ಮಾಡಿಸಿಕೊಂಡು ಬಂದಿದ್ದರು. ಇಷ್ಟು ಸಿಂಪಲ್ಲಾಗಿ ಯಾವತ್ತೂ ಬರ್ತ್ಡೇ ಸೆಲೆಬ್ರೇಟ್ ಮಾಡಿಕೊಂಡಿರಲಿಲ್ಲ. ಜಯಂತಿಯವರು ತಮ್ಮ ಏಕಮಾತ್ರ ಪುತ್ರಿಯ ಜನ್ಮದಿನದಂದು ಮನೆಯಲ್ಲಿಯೇ ಅವಳ ಇಷ್ಟದ ಅಡುಗೆ ಮಾಡಿ ಅವಳಿಷ್ಟದ ಪಾಯಸ, ಸ್ವೀಟ್ ಮಾಡುತ್ತಿದ್ದರು. ಒಟ್ಟಿನಲ್ಲಿ ಮನೆಯಲ್ಲಿ ಹಬ್ಬದ ಅಡುಗೆ ಇರುತ್ತಿತ್ತು. ಆದರೆ ಇಂದು ಮಾಮೂಲಿ ಊಟ ಮಾತ್ರ. ಇಂದು ರಾತ್ರಿ ಅವಳ ಆರಾಧ್ಯ ದೈವ ವೇದಾಂತ್ ಅವಳ ಜೊತೆಗೆ ಇರುವುದು ಅವಳ ಮನಸ್ಸಿಗೆ ಅತ್ಯಂತ ನೆಮ್ಮದಿಯನ್ನು ನೀಡಿತ್ತು. ಅವನು ಕೊಡುತ್ತಿರುವುದು ಪುಟ್ಟ ಉಡುಗೊರೆಯೇ ಆದರೂ ಅದರ ಹಿಂದೆ ಇದ್ದ ಪ್ರೀತಿಯನ್ನು ಅವಳು ಅರ್ಥೈಸಿಕೊಂಡಿದ್ದಳು. ನಾನೀಗ.
ತನ್ನ ಕಾಲಿಗೆ ಕಾಲ್ಚೈನು ಹಾಕಬೇಡವೆಂದಿದ್ದು ಆ ಉಡುಗೊರೆ ಚಿಕ್ಕದು ಬೆಳ್ಳಿಯದು ಎಂಬ ಕಾರಣಕ್ಕಲ್ಲ ಎಂದು ಗೊತ್ತಿದ್ದರೂ ಅವನು ಅದನ್ನು ತನ್ನ ಕೈಗೆ ಕೊಡದಿದ್ದುದು ಅವನ ಮನಸ್ಸಿಗೆ ಎಷ್ಟು ನೋವಾಗಿದೆ ಎಂಬುದನ್ನು ಅರಿತುಕೊಂಡಳು ಸನ್ನಿಧಿ. ವೇದಾಂತ್ ಬೆಳಕು ಕಣ್ಣಿಗೆ ಚುಚ್ಚುತ್ತದೆ ಎಂಬ ಕಾರಣಕ್ಕಾಗಿ ತನ್ನ ತೋಳುಗಳನ್ನು ಕಣ್ಣಿಗೆ ಅಡ್ಡವಾಗಿಟ್ಟು ಮಲಗಿದ್ದ. ಸಾನು, ಲೈಟ್ ಆಫ್ ಮಾಡು, ಮಲಕ್ಕೋ ಬಾ ಎಂದು ಅವಳನ್ನು ಕರೆದ. ದೊಡ್ಡ ದೀಪವನ್ನು ಆರಿಸಿ ಮಂದ ದೀಪ ಬೆಳಗಿದಳು ಸನ್ನಿಧಿ. ಅವನ ಪಕ್ಕದಲ್ಲಿ ಮಲಗಿಕೊಂಡಳು. ಹುಣ್ಣಿಮೆಯ ಚಂದಿರ ಆ ಮಂದ ದೀಪದ ಬೆಳಕಿನೊಂದಿಗೆ ಸ್ಪರ್ಧೆಗೈಯುತ್ತಿರಬೇಕಾದರೆ ಆ ಬೆಳಕಿನಲ್ಲಿ ಅವನ ಮುಖ ನೋಡಿದಳು ಸನ್ನಿಧಿ. ಅವನ ಮುದ್ದು ಮುಖವನ್ನ ನೋಡುತ್ತಿದ್ದರೆ ನೋಡುತ್ತಲೇ ಇರಬೇಕೆನಿಸುತ್ತಿತ್ತು. ಆಗ ತಂದೆಯನ್ನು ಕಾಣದೆ ಹತಾಶರಾದ ಅವನ ಇಬ್ಬರು ಮೊಂಡು ಮಕ್ಕಳಿಗೂ ಇವನಿಗೂ ಯಾವುದೇ ವ್ಯತ್ಯಾಸವೂ ಇಲ್ಲ ಎನಿಸಿತು ಅವಳಿಗೆ. ಮುನಿಸಿಕೊಂಡು ಮುಖ ದಪ್ಪಗೆ ಮಾಡಿಕೊಂಡು ಮಲಗಿದ ಹಠಮಾರಿ ಪುಟ್ಟ ಮಗುವಿನಂತೆ ಕಾಣಿಸಿತು ಅವಳ ನಯನಗಳಿಗೆ ಸನ್ನಿಧಿ. ಮತ್ತೂ ಅವನತ್ತ ಸರಿದು ಮಲಗಿ ಅವನ ಮುಖದ ಮೇಲೆ ಹರಡಿದ್ದ ಕೂದಲನ್ನು ಹಿಂದಕ್ಕೆ ಸರಿಸಿ ಅವನ ಹಣೆಗೆ ಮೃದುವಾಗಿ ಹೂಮುತ್ತನ್ನಿಟ್ಟಳು. ತನ್ನತ್ತ ಬಾಗಿದವಳ ಸುತ್ತಲೂ ಕೈ ಹೆಣೆದು ಎಳೆದುಕೊಂಡ ವೇದಾಂತ್. ಅವಳು ಅವನ ಮೈಮೇಲೆ ಬಿದ್ದುಬಿಟ್ಟಳು. ವೇದಾಂತ್, ನಿಂಗೆ ನನ್ಮೇಲೆ ಕೋಪನಾ? ಮೃದುವಾಗಿ ಅವನನ್ನು ಕೇಳಿದಳು ಸಾನು. ಇಲ್ಲ ಮರಿ, ನಾನ್ಯಾಕೆ ನಿನ್ಮೇಲೆ ಕೋಪ ಮಾಡ್ಕೊಳ್ಳಿ? ಕೋಪ ಮಾಡ್ಕೊಳ್ಳುವಂಥ ತಪ್ಪು ನೀನ್ ಮಾಡಿಲ್ಲ. ನೀನ್ ಹೇಳಿದ್ದು ಹಂಡ್ರೆಡ್ ಪರ್ಸೆಂಟು ಕರೆಕ್ಟು. ನಿಂಗೆ ನಾನು ಎಷ್ಟು ಬೆಲೆ ಕೊಡ್ತೀನೋ ಅಷ್ಟೇ ನಿನ್ನ ಭಾವನೆಗಳಿಗೆ ಬೆಲೆ ಕೊಡ್ಲೇಬೇಕು. ಅದರ ಹೊರತಾಗಿ ನಿನ್ನ ಬಲವಂತ ಮಾಡೋಕೆ ಹೊರಟೆನಲ್ಲ, ಅದಕ್ಕೆ ನನ್ಮೇಲೆ ನಂಗೆ ಬೇಜಾರಾಗಿರೋದು. I am really sorry ಚಿನ್ನ. ಸುಮ್ನೆ ಮನಸ್ಸು ಕೆಡಿಸ್ಕೊಂಡು ಇವತ್ತಿನ ದಿನ ಹಾಳ್ಮಾಡೋದು ಬೇಡ. ಇಂತಹ ಸುಂದರ ಸುಮಧುರ ಸಂದರ್ಭಗಳು ಸಿಗೋದೇ ಅಪರೂಪ ಆಗ್ಬಿಟ್ಟಿದೆ ಎಂದವನ ಕೈಗಳು ಅವಳನ್ನು ಮತ್ತಷ್ಟು ಬಿಗಿಯಾಗಿ ಅಪ್ಪಿಕೊಂಡವು. ಹೌದು, ವೇದಾಂತ್ ಹೇಳಿದ್ದರಲ್ಲಿ ಅತಿಶಯೋಕ್ತಿ ಏನೂ ಇರಲಿಲ್ಲ. ಅವಳು ನೊಂದರೆ ಅವಳ ಹತ್ತರಷ್ಟು ಅವನು ನೋಯುತ್ತಿದ್ದ. ಅವನ ತುಟಿಗಳು ಅವಳ ಕಣ್ಣು ಕೆನ್ನೆ ಗಲ್ಲ ತುಟಿಗಳನ್ನು ಮುದ್ದಿಸಿ ಬಳಿಕ ಕತ್ತಿನತ್ತ ಬಾಗಿದವು. ಅವಳ ಮೈ ನವಿರಾಗಿ ಕಂಪಿಸಲಾರಂಭಿಸಿತ್ತು. ಅವನು ತನ್ನ ಮೇಲೆ ಮುನಿಸಿಕೊಂಡಿಲ್ಲ, ಅದೇ ಸಮಾಧಾನ ಹುಡುಗಿಗೆ. ವೇದಾಂತ್, ನಾಳೆ ಪಪ್ಪಂಗೆ ಏನೂ ಆಗಲ್ಲ ಅಲ್ವಾ? ಆತಂಕದಿಂದಲೇ ಪ್ರಶ್ನಿಸಿದಳು. ಇಲ್ಲ ಚಿನ್ನ, ಏನೂ ಆಗಲ್ಲ. ನಾನು ಆಗ ಡಾಕ್ಟರ್ ಹತ್ರ ಮಾತಾಡ್ಕೊಂಡು ಬಂದಿದೀನಿ. ನೀನು ಧೈರ್ಯವಾಗಿರು. ಅವನ ಕೈಗಳು ಮೃದುವಾಗಿ ಅವಳ ಬೆನ್ನು ಸವರುತ್ತಿತ್ತು. ಬಳಿಕ ಅವಳನ್ನು ತನ್ನ ಎದೆಯಿಂದ ಕೆಳಗೆ ಮಲಗಿಸಿದವನು ಎದ್ದು ಹೊರಟಾಗ ಸನ್ನಿಧಿಗೆ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಅವನನ್ನೇ ತದೇಕಚಿತ್ತದಿಂದ ನೋಡುತ್ತಿರಲು ಅವನು ಆ ಕಾಲ್ಚೈನನ್ನು ತಂದಿದ್ದ. ಸನ್ನಿಧಿ ಅವನೇನು ಮಾಡುತ್ತಿದ್ದಾನೆಂದು ನೋಡಲು ಎದ್ದು ಕುಳಿತಿದ್ದಳು. ಅವಳ ಪಕ್ಕದಲ್ಲಿ ಕುಳಿತು, ಆಯ್ತು ಚಿನ್ನ, ನೀನು ಈ ಕಾಲ್ಚೈನನ್ನ ಎಷ್ಟು ಇಷ್ಟಪಟ್ಟಿ ಅಂತ ಹೇಳಿದ್ಮೇಲೆ ಇವತ್ತೇ ಈ ಗಿಫ್ಟು ಕೊಟ್ಬಿಡ್ತೀನಿ ಎಂದವನು ತಾನೇ ಅವಳ ಕೈಯನ್ನು ತೆಗೆದು ಅವಳ ಅಂಗೈ ಮೇಲೆ ಕಾಲ್ಚೈನ್ ಇಟ್ಟ. ಆಗ ಅವಳು ಹೇಳಿದಂತೆಯೇ ಆ ಕೈಗೆ ಮುತ್ತಿಟ್ಟ Vedant. Once again many more happy returns of the day ಚಿನ್ನ. ನಾಳೆ ಮಾವನ ಆಪರೇಷನ್ ಇದೆ, ಎಲ್ಲೂ ಹೋಗೋಕಾಗಲ್ಲ. ಈ ವೀಕೆಂಡ್ ನಿಮ್ಮ ಮೂರ್ಜನರನ್ನು ಎಲ್ಲಾದ್ರೂ ಹೊರಗೆ ಕರ್ಕೊಂಡು ಹೋಗ್ತೀನಿ. ಆವತ್ತು ನಿಂಗೊಂದು ಸರ್ಪ್ರೈಸ್ ಗಿಫ್ಟ್ ಕೂಡ ಕೊಡ್ತೀನಿ ಎಂದವನ ತುಟಿಗಳು ಈಗಲೂ ಅವಳ ಕೈಯ ಮೇಲೆಯೇ ಇತ್ತು.
ಸನ್ನಿಧಿಯ ಕಣ್ಣುಗಳು ಅರಳಿದವು. ಅವಳು ತನ್ನ ಕೈಯಲ್ಲಿದ್ದ ಬೆಳ್ಳಿಯ ಕಾಲ್ಚೈನನ್ನು ನೋಡುತ್ತಾ ಅದರ ಸೌಂದರ್ಯವನ್ನು ಕಣ್ಣುಗಳಲ್ಲಿ ತುಂಬಿಸಿಕೊಳ್ಳುತ್ತಿದ್ದಳು. ವೇದಾಂತ್ಗೆ ಅವನ ಆಸೆ, ಆಕಾಂಕ್ಷೆ, ಗೆಲುವು, ಹಠ ಎಲ್ಲದಕ್ಕಿಂತಲೂ ಅವಳ ಭಾವನೆಗಳಿಗೇ ಹೆಚ್ಚಿನ ಬೆಲೆ ಇತ್ತು. ಅವಳಿಗೆ ಬೆಲೆ ಕೊಟ್ಟಿದ್ದ. ಇದರಿಂದಲೇ ಅವನು ಅವಳಿಗೆ ಎಷ್ಟು ಬೆಲೆ ಕೊಡುತ್ತಾನೆಂದು, ಎಷ್ಟು ಪ್ರೀತಿಸುತ್ತಾನೆಂದು ಅರಿವಾಗಿತ್ತು ಸನ್ನಿಧಿಗೆ. ಅದನ್ನು ಕೈಯಲ್ಲಿ ಹಿಡಿದೇ ಇದ್ದವಳು ಅದನ್ನು ತೊಟ್ಟುಕೊಳ್ಳಲೂ ಇಲ್ಲ, ಮಲಗಲೂ ಇಲ್ಲ, ಎಲ್ಲೂ ತೆಗೆದಿಡಲೂ ಇಲ್ಲ. ಹಾಗೇ ಕೈಯಲ್ಲಿಟ್ಟುಕೊಂಡೇ ಕೂತಿದ್ದಳು. ಅದನ್ನು ಕಂಡು ವೇದಾಂತ್ ಪತ್ನಿಯನ್ನೇ ನೋಡುತ್ತಾ ಹೇಳಿದ, ಈಗ್ಲೇ ಬೇಕು ನಾನು ಹಾಕ್ಕೋತೀನಿ ಅಂತ ಹೇಳಿದ್ಯಲ್ಲ, ಮತ್ಯಾಕೆ ಕೈಯಲ್ಲಿ ಹಿಡ್ಕೊಂಡು ಕೂತೆ? ಹಾಕು, ನೀನೀಗ ಹಾಕ್ಕೊಂಡ್ರೆ ನಂಗೂ ಸಮಾಧಾನ. ಅವಳ ಮುಖ ಬಾಗಿತ್ತು. ಕಣ್ಣುಗಳು ಅದನ್ನೇ ನೋಡುತ್ತಿದ್ದವು. ಈ ಹುಡುಗಿ ಏನ್ಮಾಡ್ತಿದ್ದಾಳೆ ಅರ್ಥವಾಗುತ್ತಿಲ್ಲ ವೇದಾಂತ್ಗೆ. ವೇದಾಂತ್ ತನ್ನ ತೋರುಬೆರಳಿನಿಂದ ಅವಳ ಗಲ್ಲವನ್ನು ಮೇಲಕ್ಕೆ ಎತ್ತಿದ. ಅವಳ ಕಣ್ಣುಗಳು ತುಂಬಿ ಹನಿ ಬಿಂದುಗಳು ಕೆನ್ನೆಯನ್ನು ತೋಯಿಸಲಾರಂಭಿಸಿತ್ತು. ಇನ್ನೊಂದು ಕಣ್ಣೀರ ಬಿಂದು ಹೊರಗೆ ಜಿನುಗಲು ರೆಡಿಯಾಗಿ ನಿಂತಿತ್ತು. ಯಾಕ್ ಚಿನ್ನ, ಯಾಕೆ ಇಷ್ಟೊಂದು ದುಃಖ? ಏನಾಯ್ತು ಅಂತ ಅಳ್ತಾ ಇದ್ದೀಯಾ? ಅವಳಿಗೆ ಭಾವೋದ್ವೇಗದಿಂದ ಮಾತು ಬರುತ್ತಿಲ್ಲ. ಗಂಟಲು ಕಟ್ಟಿತ್ತು. ತನ್ನ ಕೈಯಲ್ಲಿದ್ದ ಕಾಲ್ಚೈನನ್ನು ಅವನತ್ತ ನೀಡಿದಳು. ಈಗ ಬೇಡ್ವಾ? ನಿಂಗೀಗ ಖುಷಿಯಾಯ್ತು ತಾನೆ? ಆಮೇಲೆ ಹಾಕ್ಕೋತೀಯಾ? ಆಯ್ತು, ಒಳಗೆ ಇಟ್ಟಿರ್ತೀನಿ, ನಾಳೆ ಹಾಕು. ನೀನು ಹುಟ್ಟಿದ ಹಬ್ಬದ ದಿನ. ನೀನು ಖುಷಿಯಾಗಿದ್ರೆ ಅಷ್ಟೇ ಸಾಕು ನಂಗೆ. ಅವನು ಅವಳ ಕೈಯಿಂದ ಅದನ್ನು ತೆಗೆದುಕೊಂಡು ಅವಳ ಕಣ್ಣೀರನ್ನು ಒರೆಸಿ ಒಳಗಿಡಲು ಹೊರಟಾಗ ಮತ್ತೆ ತಡೆದಿದ್ದಳು ಸನ್ನಿಧಿ. ಅದನ್ನು ಅವನ ಕೈಗಿತ್ತು ತನ್ನ ಕಾಲನ್ನು ಮುಂದೆ ಚಾಚಿದಳು. ಅವಳಿಗೆ ಮಾತಾಡಲಾಗುತ್ತಿಲ್ಲ, ಗಂಟಲು ಕಟ್ಟಿತ್ತು. ಆದರೆ ಕಣ್ಸನ್ನೆಯ ಮೂಲಕವೇ ಅವನಲ್ಲಿ ಕಾಲ್ಚೈನು ತನ್ನ ಕಾಲಿಗೆ ತೊಡಿಸಲು ಹೇಳಿದ್ದಳು. ಬಟ್ಟೆ ಸರಿಸಿ ಅವನಿಗೆ ತೊಡಿಸಲು ಅನುಕೂಲವಾಗುವಂತೆ ಕಾಲು ಮುಂದಕ್ಕೆ ಚಾಚಿದಳು ಹುಡುಗಿ. ಸಾನು, ನಿಜವಾಗ್ಲೂ ನಿಂಗೆ ಬೇಜಾರಿಲ್ಲ ಅಂದ್ರೆ ನಾನು ಹಾಕ್ತೀನಿ, ವಿತ್ your permission. ನೀನು ಪರ್ಮಿಷನ್ ಕೊಟ್ರೆ ಮಾತ್ರ ನಾನು ಆ ಜಾಗಕ್ಕೆ ಮುತ್ತಿಡ್ಬೇಕು. ನಿಂಗೆ ಇಷ್ಟ ಇಲ್ಲ ಅಂದ್ರೆ ಬೇಡ. ಸನ್ನಿಧಿ ಸಕಾರಾತ್ಮಕವಾಗಿ ತಲೆ ಅಲುಗಿಸಿದಳು. ಅದಕ್ಕೂ ಅವಳ ಸಮ್ಮತಿ ಸಿಕ್ಕಿದ ಮೇಲೆ ವೇದಾಂತ್ನ ತುಟಿಗಳು ಅವಳ ಪಾದಕ್ಕೆ ಮುತ್ತಿಟ್ಟವು. ಸನ್ನಿಧಿಯ ಮೈಯಲ್ಲಿ ಒಮ್ಮೆಲೇ ವಿದ್ಯುತ್ ಸಂಚಾರವಾದಂತಾಯಿತು. ಇನ್ನೂ ವೇದಾಂತ್ಗೆ ಆ ಕಾಲ್ಚೈನನ್ನು ತೊಡಿಸಿ ಆಗಿರಲಿಲ್ಲ. ಮತ್ತೆ ಕೇಳಿದ ವೇದಾಂತ್, ಸಾನು, ಇದಲ್ಲಿ ಯಾವ ಬಲವಂತವೂ ಇಲ್ಲ ತಾನೆ? ಒಂದು ವೇಳೆ ನಿನ್ನ ಮನಸ್ಸಿಗೆ ನೋವಾಗುತ್ತೆ ಅಂದ್ರೆ, ನಿಂಗೆ ಮನಸ್ಸಿಲ್ಲ ಅಂದ್ರೆ ಖಂಡಿತ ಬೇಡ. ನಿನ್ನ ಕಣ್ಣಲ್ಲಿ ನೀರು ಕಂಡ್ರೆ ನನ್ನ ಹೃದಯ ವಿಲವಿಲನೆ ಒದ್ದಾಡುತ್ತೆ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಮತ್ತೆ ಮತ್ತೆ ಕೇಳಿದ ವೇದಾಂತ್. ಈಗ ಬಾಯಿಬಿಟ್ಟಳು ಸಾನು. ಇಲ್ಲ, ನಂಗೇನೂ ಬೇಜಾರಿಲ್ಲ. ನೀನೇ ನನ್ನ ಕಾಲಿಗೆ ಹಾಕ್ಬೇಕು. ಇಲ್ಲಾಂದ್ರೆ ಈ ಕಾಲ್ಚೈನು ಹಾಗೇ ಇರುತ್ತೆ. ವೇದಾಂತ್, ಇವತ್ತಿನ ದಿನ ನಂಗೆ ತುಂಬಾ ಸ್ಪೆಷಲ್. ನನ್ನ ಜೀವಮಾನದಲ್ಲಿ ಯಾವತ್ತೂ ಮರೆಯೋಕೆ ಆಗಲ್ಲ ಎಂದಾಗ ವೇದಾಂತ್ ಅಪ್ಪಿ ಅವಳ ಕಣ್ಣುಗಳಿಗೆ ಮುತ್ತಿಟ್ಟ. ಸಾನು, ಮತ್ಯಾಕೆ ಈ ಕಣ್ಣಲ್ಲಿ ನೀರು ಬಂತು? ನಿನ್ನ ಮನಸ್ಸಿಗೆ ನೋವಾಗಿರೋದಕ್ಕೆ ಅಲ್ವಾ? ಇಲ್ಲ ವೇದ್, ನಿನ್ನ ಪ್ರೀತಿನ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡೆ. ನೀನು ನಂಗೆ ನಿನ್ನ ಜೀವನದಲ್ಲಿ ಕೊಟ್ಟಿರೋ ಸ್ಥಾನವನ್ನ ನೆನೆದು ನನ್ನ ಹೃದಯ, ಮನಸ್ಸು ತುಂಬಿ ಬಂತು. ಅದು ಸಂತೋಷದ ಕಣ್ಣೀರು. ನಿಜವಾಗ್ಲೂ ನಿನ್ನ ಗಂಡನಾಗಿ ಪಡೆಯೋಕೆ ನಾನು ತುಂಬಾ ತುಂಬಾ ಪುಣ್ಯ ಮಾಡಿದ್ದೀನಿ. ವೇದಾಂತ್ ಅವಳ ಕಾಲುಗಳಿಗೆ ಕಾಲ್ಚೈನು ತೊಡಿಸತೊಡಗಿದ. ಬಳಿಕ ಅದರ ಸುತ್ತಲೂ ಅವನ ತುಟಿಗಳು ಮುತ್ತಿನ ಮಾಲೆಯನ್ನು ಪೋಣಿಸತೊಡಗಿದವು. ಸನ್ನಿಧಿ ಬಾಗಿ ಅವನ ನೆತ್ತಿಗೆ ಮುತ್ತಿಟ್ಟಳು.
ವೇದಾಂತ್ ಮತ್ತು ಸನ್ನಿಧಿ ಅವಳ ಬರ್ತ್ಡೇಯನ್ನು ತುಂಬ ಸರಳವಾಗಿ ಆದರೆ ವಿಶಿಷ್ಟ ರೀತಿಯಲ್ಲಿ ಆಚರಿಸಿಕೊಳ್ಳುತ್ತಿದ್ದಾರೆ. ವೀಕ್ಷಕರೇ, ನಿಮಗೆ ಈ ಸಂಚಿಕೆ ಇಷ್ಟವಾದಲ್ಲಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ.